उन्होंने जो चार सौ सीट NDA के लिए आशीर्वाद दिया था,
ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಬಾಲರಾಮನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ನಂತರ ಕೇಸರಿ ಸೇನೆಯ ವಿಶ್ವಾಸ ಇಮ್ಮಡಿ ಆಗಿದೆ ಅನ್ನೋ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿಬರ್ತಾ ಇತ್ತು. ಅದೇ ಕಾರಣಕ್ಕೆ Congress ನಾಯಕರು ಕೂಡ ರಾಮ ಮಂದಿರ ವಿಚಾರದಲ್ಲಿ ವಿಶ್ವಾಸದ ಮಾತುಗಳನ್ನಾಡಿ ನಾವೇನು ರಾಮನ ವಿರೋಧಿಗಳಲ್ಲ ಅಂತ ಹೇಳಿಕೆ ಕೊಡ್ತಾ ಇದ್ರು. ಆದರೆ BJP ನಾಯಕರು ಮಾತ್ರ ಅಲ್ಲ, ಪ್ರಧಾನಿ Narendra Modi ಸೇರಿದ ಹಾಗೆ ಇಡೀ BJP ನಾಯಕರ ವಿಶ್ವಾಸ ಬೆಟ್ಟದಷ್ಟು ಹೆಚ್ಚಾಗಿದೆ ಅನ್ನೋದಕ್ಕೆ ಒಂದು ಘಟನೆ ಸಾಕ್ಷಿಯಾಗಿದೆ. ಲೋಕಸಭಾ ಜಂಟಿ ಅಧಿವೇಶನ ಉದ್ದೇಶಿಸಿ ಮಾತನಾಡಿ ರಾಷ್ಟ್ರಪತಿಗಳ ಭಾಷಣದ ವಂದನಾ ನಿರ್ಣಯದ ಮೇಲೆ ಮಾತನಾಡಿರುವ ಮೋದಿ, ವಿಪಕ್ಷದವರು ಅಲ್ಲೇ, ನಾವು ಮತ್ತೆ ಇಲ್ಲೇ ಅನ್ನೋ ಮೂಲಕ ವಿರೋಧ ಪಕ್ಷಗಳ ಸ್ಥಾನ ಖಾಯಂ ಅಂತ ಕೆಣಕಿದ್ದಾರೆ. ನಂತರ ಒಂದೂವರೆ ಗಂಟೆಗೂ ಹೆಚ್ಚು ಕಾಲ ಮಾತನಾಡಿರುವ ಮೋದಿ, ಇಡೀ ದೇಶ ಹೇಳ್ತಾ ಇದೆ ಅಬ್ ಕಿ ಬಾರ್ ಅಂತ ಅರ್ಧಕ್ಕೆ ಹೇಳಿ ಮೋದಿ ನಿಲ್ಲಿಸ್ತಾ ಇದ್ದ ಹಾಗೆ ಮೋದಿ ಸರ್ಕಾರ ಅಂತ ಉಳಿದ ಸಂಸದರು ಸಂಸತ್ನಲ್ಲೇ ಘೋಷಣೆ ಕೂಗಿದ್ದಾರೆ.
उन्होंने जो चार सौ सीट NDA के लिए आशीर्वाद दिया था, और मैं
ಸ್ವತಃ ಖರ್ಗೆ ಅವರೇ ನಾನೂರು ಪಾರ್ ಅಂತ ಹೇಳ್ಬಿಟ್ಟಿದ್ದಾರೆ. NDA ಖಚಿತವಾಗಿ ನಾನೂರಕ್ಕೂ ಹೆಚ್ಚು ಸೀಟ್ಗಳನ್ನ ಗೆಲ್ಲುತ್ತೆ, ಇನ್ನು BJP ಪಕ್ಷವೇ ಮುನ್ನೂರ ಎಪ್ಪತ್ತು ಸೀಟುಗಳನ್ನ ಪಡೆಯುತ್ತೆ ಅಂತ ಮೋದಿ ಭವಿಷ್ಯ ನುಡಿದಿದ್ದಾರೆ. ವಿಪಕ್ಷಗಳೇ ನಮ್ಮನ್ನ ಗೆಲ್ಲಿಸೋ ಸಂಕಲ್ಪ ಮಾಡಿವೆ. ವಿಪಕ್ಷದವರ ಭಾಷಣ ಕೇಳಿ ನಮ್ಮ ವಿಶ್ವಾಸ ನೂರ್ಮಡಿಯಾಗಿದೆ. ನಾವೇ ಮತ್ತೆ ಅಧಿಕಾರಕ್ಕೆ ಬರುವಂತೆ ಸಂಕಲ್ಪ ಮಾಡಿದ್ದಾರೆ. ಹಲವು ದಶಕಗಳ ಕಾಲ ಮೊದಲು ಇಲ್ಲಿ ಕೂರ್ತಾ ಇದ್ರು, ಈಗ ಹಲವು ದಶಕ ಅದೇ ಜಾಗದಲ್ಲಿ ಕೂರ್ತಾರೆ ಅಂತ Congress ಪಕ್ಷವನ್ನ ಕುಟುಕಿದ್ದಾರೆ. ವಿಪಕ್ಷದವರು ಎಲೆಕ್ಷನ್ಗೆ ನಿಲ್ಲೋದಕ್ಕೆ ರೆಡಿ ಇಲ್ಲ ಅನ್ನೋ ಮೂಲಕ BJP ಭಯ ಕಾಡ್ತಾ ಇದೆ ಅನ್ನೋದನ್ನ ಹೇಳಿದ್ರು. ವಿಪಕ್ಷದ ಅನೇಕರು ಚುನಾವಣೆಗೆ ನಿಲ್ಲೋದಕ್ಕೆ ಹಿಂದೇಟು ಹಾಕ್ತಿದ್ದಾರೆ. ಅನೇಕರು ಮೊದಲು ಕ್ಷೇತ್ರ ಚೇಂಜ್ ಮಾಡಿದ್ರು, ಈ ಸಲವೂ ಕ್ಷೇತ್ರ ಬದಲಿಸೋದಕ್ಕೆ ಹೊರಟಿದ್ದಾರೆ. ಇನ್ನು ಕೆಲವು ವಿಪಕ್ಷದವರು ರಾಜ್ಯಸಭೆಗೆ ಹೋಗ್ತಾರೆ ಅಂತ ಗೊತ್ತಾಗ್ತಿದೆ ಅಂತ ಕೂಡ ಕಾಲೆಳೆದ್ರು. Congress ನ ಅಂಗಡಿ ಶೀಘ್ರದಲ್ಲೇ ಬಂದ್ ಆಗುತ್ತೆ ಅನ್ನೋ ಮೂಲಕ Narendra Modi Congress ಪಕ್ಷವನ್ನ ಮುಳುಗಿಸ್ತೀವಿ ಅಂತ ಹೇಳಿದ್ದಾರೆ. Congress ಪಕ್ಷದ ಒಳಗೆ ಒಂದೇ ಒಂದು ಉತ್ಪನ್ನ ಇದೆ, ಆ ಉತ್ಪನ್ನವನ್ನ ಮತ್ತೆ ಮತ್ತೆ ಲಾಂಚ್ ಮಾಡೋದಕ್ಕೆ ಹೋಗ್ತಿದ್ದಾರೆ, ಆದ್ರೆ ಆಗ್ತಾ ಇಲ್ಲ. ಆದಷ್ಟು ಬೇಗ Congress ಅಂಗಡಿಗೆ ಬೀಗ ಬೀಳುತ್ತೆ ಅನ್ನೋ ಮೂಲಕ ಪರೋಕ್ಷವಾಗಿ Rahul Gandhi ಸಕ್ಸಸ್ ಆಗದೆ ಇರೋದನ್ನ ಗುರಿ ಮಾಡಿ ತೋರಿಸಿದ್ದಾರೆ. ಇನ್ನು ಕುಟುಂಬ ರಾಜನೀತಿ ದೇಶಕ್ಕೆ ದೊಡ್ಡ ಚಿಂತೆಗೆ ಕಾರಣ ಅಂತ ಹೇಳಿರೋ ಮೋದಿ, Congress ಕೂಡ ಕುಟುಂಬ ರಾಜಕೀಯದಲ್ಲೇ ಮುಳುಗಿ ಹೋಗಿದೆ ಅಂತ ವಾಗ್ದಾಳಿ ಮಾಡಿದ್ರು. ಆದ್ರೆ ತಮ್ಮ ಪಕ್ಷದ ಕುಟುಂಬ ರಾಜಕಾರಣದ ಬಗ್ಗೆ ಮಾತ್ರ ಮೋದಿ ಮಾತನಾಡಲಿಲ್ಲ. ಇಂಡಿಯಾ ಒಕ್ಕೂಟ ದಿನದಿಂದ ದಿನಕ್ಕೆ ಶಕ್ತಿಹೀನ ಆಗ್ತಾ ಇರೋದು BJP ಪಾಲಿಗೆ ವಿಶ್ವಾಸವನ್ನ ಬಲಗೊಳಿಸೋ ಟಾನಿಕ್ ಆದಂತಾಗಿದೆ. ಮೊದಲಿಗೆ ಬಿಹಾರ ಸಿಎಂ ನಿತೀಶ್ ಕುಮಾರ್ Congress ಹಾಗೂ ಆರ್ಜೆಡಿ ಮೈತ್ರಿ ಮುರಿದು BJP ಸೇರಿ ಅಧಿಕಾರಕ್ಕೇರಿದ್ದಾರೆ. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಕೂಡ ದೂರ ಉಳಿಯೋ ಸುಳಿವು ಕೊಟ್ಟಿದ್ದಾರೆ. ಇನ್ನು ಆಮ್ ಆದ್ಮಿ ಪಾರ್ಟಿ ಕೂಡ ಸೀಟು ಹಂಚಿಕೆ ವಿಚಾರದಲ್ಲಿ ಮೇಲಾಟ ನಡೆದು ನಾವು ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳಿದೆ. ಇದೇ ರೀತಿ ಬಹುತೇಕ ಕಡೆಗಳಲ್ಲಿ ಮತ ವಿಂಗಡಣೆಯಾಗೋದು BJP ಗೆ ಪಾಲ್ BJP ಪಾಲಿಗೆ ನಿಜಕ್ಕೂ ವರದಾನ ಆದ ಹಾಗೇನೆ. ಇದೇ ವಿಶ್ವಾಸದಲ್ಲಿ ತಾನೇ ಮೋದಿ ನಾನೂರು ಪಾರ್ ಅಂತ ಹೇಳಿರೋದು.